Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ದಶಮಾಂಶಗಳು ಮತ್ತು ಭಿನ್ನರಾಶಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ಒಂದು ಮತ್ತು ಎರಡನೇ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಇವುಗಳ ಬೆಲೆ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ ಹನ್ನೆರಡು ಬಾಗಿಸು ಮೂರು ಬೈ ನಾಲ್ಕು. ಈಗ ಇಲ್ಲಿ ಬರೆಯೋಣ. ಹನ್ನೆರಡು ಬಾಗಿಸು ಮೂರು ಬೈ ನಾಲ್ಕು ಎಂದು ಕೊಟ್ಟಿದ್ದಾರೆ. ನಾವು ಭಿನ್ನರಾಶಿಗಳ ಭಾಗಾಕಾರ ಮಾಡುವ ಸಮಯದಲ್ಲಿ ಭಾಗಾಕಾರ ಚಿಹ್ನೆಯ ಪಕ್ಕದಲ್ಲಿರುವ ಸಂಖ್ಯೆಯನ್ನ ವ್ಯುತ್ಕ್ರಮ ಮಾಡಿ ಗುಣಿಸಬೇಕಾಗುತ್ತದೆ. ಅಂದರೆ ಇಲ್ಲಿ ಭಾಗಾಕಾರ ಚಿಹ್ನೆಯ ಈ ಬದಿಯಲ್ಲಿರುವ ಸಂಖ್ಯೆ ಹಾಗೆ ಇರುತ್ತದೆ. ಹನ್ನೆರಡಕ್ಕೆ ಹನ್ನೆರಡನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲಿ ನಾವು ಭಾಗಾಕಾರ ಚಿಹ್ನೆಯ ಈ ಬದಿ ಪಕ್ಕದಲ್ಲಿರುವ ಸಂಖ್ಯೆಯನ್ನ ವ್ಯುತ್ಕ್ರಮ ಮಾಡಬೇಕು. ವ್ಯುತ್ಕ್ರಮ ಎಂದರೆ ಅಂಶವನ್ನ ಛೇದವಾಗಿ, ಛೇದವನ್ನ ಅಂಶವನ್ನಾಗಿ ಪರಿವರ್ತಿಸಬೇಕಾಗುತ್ತದೆ. ಅಂದರೆ ಅದಲು ಬದಲಾಗಿ ಮಾಡುವುದು. ಮೂರು ಬೈ ನಾಲ್ಕು ಇರುವುದನ್ನು ನಾವು ನಾಲ್ಕು ಬೈ ಮೂರು ಎಂದು ತೆಗೆದುಕೊಳ್ಳಬೇಕು ಮತ್ತು ಭಾಗಾಕಾರ ಇರುವ ಚಿಹ್ನೆಯನ್ನು ನಾವು ಗುಣಾಕಾರ ಚಿಹ್ನೆಗೆ ಪರಿವರ್ತಿಸಬೇಕಾಗುತ್ತದೆ. ಈಗ ಹನ್ನೆರಡಕ್ಕೆ ಹನ್ನೆರಡು ಇಟ್ಟಿದ್ದೇವೆ. ಇಲ್ಲಿ ವ್ಯುತ್ಕ್ರಮ ಮಾಡಿದಾಗ ನಾಲ್ಕು ಬೈ ಮೂರು ಬಂದಿದೆ. ನಾಲ್ಕು ಬೈ ಮೂರು ಮಾಡಿ ವ್ಯುತ್ಕ್ರಮ ಮಾಡಿದಾಗ ನಾವು ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಚಿಹ್ನೆಯಾಗಿ ಪರಿವರ್ತಿಸಿಕೊಳ್ಳುತ್ತೇವೆ. ಈಗ ನಾವು ನೇರವಾಗಿ ಗುಣಾಕಾರ ಮಾಡಬೇಕು. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಇಲ್ಲಿ ಮೂರು ಇದೆ, ಮೂರನ್ನು ಹಾಗೆ ಇಟ್ಟಿದ್ದೇವೆ. ಈಗ ಮೂರನ್ನು ನಲವತ್ತೆಂಟರಿಂದ ಭಾಗಿಸೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಇಲ್ಲಿ ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು ಉಳಿದಿದೆ, ಹದಿನೆಂಟು ಬಂತು. ಮೂರಾರ್ಲೆ ಹದಿನೆಂಟು, ಹದಿನಾರು ಬೈ ಒಂದು ಬಂದಿದೆ. ಇಲ್ಲಿ ಒಂದನ್ನು ಇಡುವ ಅವಶ್ಯಕತೆ ಇಲ್ಲ, ಆದ್ದರಿಂದ ಇಲ್ಲಿ ಉತ್ತರ ಹದಿನಾರು. ಹನ್ನೆರಡು ಬಾಗಿಸು ಮೂರು ಬೈ ನಾಲ್ಕು, ಇದರ ಉತ್ತರ ಹದಿನಾರು ಆಗಿದೆ. ಪ್ರಶ್ನೆ ನಂಬರ್ ಎರಡು, ಹದಿನಾಲ್ಕು ಬಾಗಿಸು ಐದು ಬೈ ಆರು. ಇಲ್ಲಿ ನಾವು ಎಲ್ಲ ಸಂಖ್ಯೆಗಳಿಗೂ ಕೂಡ ಇದೇ ಕ್ರಮವನ್ನ ಅನ್ವಯಿಸಬೇಕು. ಇಲ್ಲಿ ಹದಿನಾಲ್ಕನ್ನ ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ವ್ಯುತ್ಕ್ರಮ ಮಾಡಬೇಕು. ಐದು ಬೈ ಆರು ಇರುವುದನ್ನು ನಾವು ಆರು ಬೈ ಐದು ಎಂದು ತೆಗೆದುಕೊಂಡಿದ್ದೇವೆ. ಭಾಗಾಕಾರ ಇರುವ ಚಿಹ್ನೆ ಗುಣಾಕಾರವಾಗಿ ಪರಿವರ್ತನೆಯಾಗಿದೆ. ಈಗ ಹದಿನಾಲ್ಕಾರ್ಲೆ ಎಂಬತ್ನಾಲ್ಕು, ಛೇದ ಐದು ಹಾಗೆ ಇರಲಿ. ಉತ್ತರ ಎಂಬತ್ನಾಲ್ಕು ಬೈ ಐದು ಬಂದಿದೆ. ಪ್ರಶ್ನೆ ನಂಬರ್ ಮೂರು, ಎಂಟು ಬಾಗಿಸು ಏಳು ಬೈ ಮೂರು. ಇಲ್ಲಿ ಈಗ ನಾವು ವ್ಯುತ್ಕ್ರಮ ಮಾಡಬೇಕು. ವ್ಯುತ್ಕ್ರಮ ಮಾಡಿದಾಗ ಏಳು ಬೈ ಮೂರು ಇರುವ ಭಿನ್ನರಾಶಿ ಮೂರು ಬೈ ಏಳು ಆಗಿ ಪರಿವರ್ತನೆಗೊಂಡಿದೆ. ಇಲ್ಲಿ ಭಾಗಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆಯಾಗಿದೆ. ಈಗ ಎಂಟು ಮೂರಲೆ ಇಪ್ಪತ್ನಾಲ್ಕು, ಛೇದ ಏಳು ಹಾಗೆ ಬರೆದಿದ್ದೇವೆ. ಇಲ್ಲಿ ಉತ್ತರ ಇಪ್ಪತ್ನಾಲ್ಕು ಬೈ ಏಳು ಬಂದಿದೆ. ಪ್ರಶ್ನೆ ನಂಬರ್ ನಾಲ್ಕು, ನಾಲ್ಕು ಬಾಗಿಸು ಎಂಟು ಬೈ ಮೂರು. ಇಲ್ಲಿ ನಾಲ್ಕಕ್ಕೆ ನಾಲ್ಕನ್ನ ಹಾಗೆ ಇರಿಸೋಣ. ಈ ಸಂಖ್ಯೆಯನ್ನು ನಾವು ವ್ಯುತ್ಕ್ರಮ ಮಾಡಬೇಕು. ಎಂಟು ಬೈ ಮೂರು ಇರುವುದನ್ನು ಮೂರು ಬೈ ಎಂಟು ಎಂದು ತೆಗೆದುಕೊಂಡಿದ್ದೇವೆ. ಚಿಹ್ನೆ ಗುಣಾಕಾರವಾಗಿ ಬದಲಾಗಿದೆ. ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ಎಂಟಕ್ಕೆ ಎಂಟನ್ನು ಹಾಗೆ ಇಟ್ಟಿದ್ದೇವೆ. ಹನ್ನೆರಡು ಬೈ ಎಂಟು ಬಂದಿದೆ. ಈಗ ನಾಲ್ಕೆರಡ್ಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಮೂರು ಬೈ ಎರಡು. ಆದ್ದರಿಂದ ಉತ್ತರ ಮೂರು ಬೈ ಎರಡು ಎಂದು ತೆಗೆದುಕೊಳ್ಳಬೇಕು.
ಪ್ರಶ್ನೆ ನಂಬರ್ ಐದು, ಮೂರು ಬಾಗಿಸು ಎರಡು ಪೂರ್ಣಾಂಕ ಮೂರನೆಯ ಒಂದು. ಮೂರು ಬಾಗಿಸು, ಇಲ್ಲಿ ಈಗ ನಾವು ಈ ಸಂಖ್ಯೆಯನ್ನ ಅಥವಾ ಈ ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸುವಾಗ ಛೇದವನ್ನ ಹಾಗೆ ಇರಿಸಬೇಕು. ಮೂರೆರಡಲೆ ಆರು, ಆರು ಪ್ಲಸ್ ಒಂದು ಏಳು ಬಂದಿದೆ. ಆದ್ದರಿಂದ ಇಲ್ಲಿ ವಿಷಮ ಭಿನ್ನರಾಶಿ ಏಳು ಬೈ ಮೂರು ಆಯಿತು. ಈಗ ನಾವು ಭಾಗಾಕಾರ ಮಾಡುವಾಗ ಈ ಸಂಖ್ಯೆಯನ್ನ ವ್ಯತ್ಕ್ರಮ ಮಾಡಬೇಕಾಗುತ್ತದೆ. ಏಳು ಬೈ ಮೂರು ಇರುವುದು ಮೂರು ಬೈ ಏಳು ಆಗಿ ಪರಿವರ್ತನೆಯಾಗಿದೆ. ವ್ಯತ್ಕ್ರಮ ಮಾಡಿದಾಗ ಭಾಗಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆ ಆಯಿತು. ಮೂರು ಮೂರಲೆ ಒಂಬತ್ತು, ಏಳಕ್ಕೆ ಏಳನ್ನು ಹಾಗೆ ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ಉತ್ತರ ಒಂಬತ್ತು ಬೈ ಏಳು ಬಂದಿದೆ. ಪ್ರಶ್ನೆ ನಂಬರ್ ಐದು, ಐದು ಭಾಗಿಸು ಮೂರು ಪೂರ್ಣಾಂಕ ಏಳನೆಯ ನಾಲ್ಕು. ಇಲ್ಲಿ ಐದನ್ನು ಹಾಗೆ ಬರೆಯೋಣ, ಭಾಗಾಕಾರ ಚಿಹ್ನೆಯು ಕೂಡ ಹಾಗೆ ಇರಲಿ. ಇಲ್ಲಿ ಮಿಶ್ರ ಭಿನ್ನರಾಶಿಯನ್ನು ನಾವು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿಕೊಳ್ಳಬೇಕು. ಛೇದ ಏಳು ಹಾಗೆ ಇರಲಿ. ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ನಾಲ್ಕನ್ನು ಕೂಡಿಸಿದಾಗ ಇಪ್ಪತ್ತೈದು ಬಂದಿದೆ. ಆದ್ದರಿಂದ ವಿಷಮ ಭಿನ್ನರಾಶಿ ಇಪ್ಪತ್ತೈದು ಬೈ ಏಳು. ಈಗ ಇಲ್ಲಿ ನಾವು ವ್ಯತ್ಕ್ರಮ ಮಾಡಬೇಕು. ಇಪ್ಪತ್ತೈದು ಬೈ ಏಳು ಇರುವುದನ್ನು ಏಳು ಬೈ ಇಪ್ಪತ್ತೈದು ಎಂದು ವ್ಯತ್ಕ್ರಮ ಮಾಡಿದ್ದೇವೆ. ವ್ಯತ್ಕ್ರಮ ಮಾಡಿದಾಗ ಚಿಹ್ನೆ ಬದಲಾಗಿ ಗುಣಾಕಾರ ಚಿಹ್ನೆ ಬಂದಿದೆ. ಐದೇಳೆ ಮೂವತ್ತೈದು, ಛೇದ ಇಪ್ಪತ್ತೈದು ಹಾಗೆ ಇರಲಿ. ಈಗ ನಾವು ಇಲ್ಲಿ ಈ ಎರಡು ಸಂಖ್ಯೆಯನ್ನ ಐದರಿಂದ ಭಾಗಿಸಬಹುದು. ಐದೇಳೆ ಮೂವತ್ತೈದು, ಐದೈದ್ಲೆ ಇಪ್ಪತ್ತೈದು, ಏಳು ಬೈ ಐದು ಬಂದಿದೆ. ಇಲ್ಲಿ ಉತ್ತರ ಏಳು ಬೈ ಐದು. ಪ್ರಶ್ನೆ ನಂಬರ್ ಎರಡು, ಮುಂದಿನ ಪ್ರತಿ ಭಿನ್ನರಾಶಿಯ ವ್ಯತ್ಕ್ರಮವನ್ನು ಕಂಡುಹಿಡಿಯಿರಿ. ವ್ಯತ್ಕ್ರಮಗಳನ್ನು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿ. ಇಲ್ಲಿ ವ್ಯತ್ಕ್ರಮ ಎಂದರೆ ಅಂಶ ಮತ್ತು ಛೇದಗಳನ್ನು ಬದಲಾಯಿಸಬೇಕು. ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಲು ಹೇಳಿದ್ದಾರೆ. ಸಮಭಿನ್ನರಾಶಿ ಎಂದರೆ ಅಂಶ ಸಣ್ಣದು ಮತ್ತು ಛೇದ ದೊಡ್ಡದಾಗಿರಬೇಕು. ವಿಷಮ ಭಿನ್ನರಾಶಿ ಎಂದರೆ ಅಂಶ ದೊಡ್ಡದು ಮತ್ತು ಛೇದ ಸಣ್ಣದಾಗಿರಬೇಕು. ಪೂರ್ಣಾಂಕ ಎಂದರೆ ಆ ಸಂಖ್ಯೆಗಳು ಒಂದು ಪೂರ್ಣ ಸಂಖ್ಯೆಗಳಾಗಿರಬೇಕು. ಈಗ ನಾವು ವ್ಯತ್ಕ್ರಮವನ್ನು ಮಾಡಿ ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ವರ್ಗೀಕರಿಸೋಣ. ಪ್ರಶ್ನೆ ನಂಬರ್ ಒಂದು, ಮೂರು ಬೈ ಏಳು. ಇಲ್ಲಿ ವ್ಯತ್ಕ್ರಮ ಮಾಡಿದಾಗ ಮೂರು ಬೈ ಏಳು ಇದು ಏಳು ಬೈ ಮೂರು ಆಗಿದೆ. ಇಲ್ಲಿ ಅಂಶ ಮತ್ತು ಛೇದಗಳನ್ನು ನಾವು ಬದಲಾಯಿಸಿದ್ದೇವೆ, ಏಳು ಬೈ ಮೂರು ಬಂದಿದೆ. ಈಗ ನಾವು ಅಂಶ ಮತ್ತು ಛೇದಗಳನ್ನು ಗಮನಿಸಬೇಕು. ಇಲ್ಲಿ ಅಂಶ ಏಳು, ಛೇದ ಮೂರು, ಅಂದರೆ ಅಂಶ ದೊಡ್ಡದು ಮತ್ತು ಛೇದ ಸಣ್ಣದು ಆಗಿದೆ. ಇಲ್ಲಿ ಅಂಶ ದೊಡ್ಡದಾಗಿ ಛೇದ ಸಣ್ಣ ಇದ್ದಾಗ ಆ ಭಿನ್ನರಾಶಿಗಳನ್ನು ನಾವು ವಿಷಮ ಭಿನ್ನರಾಶಿ ಎಂದು ವರ್ಗೀಕರಿಸಬೇಕು. ಆದ್ದರಿಂದ ಮೂರು ಬೈ ಏಳು ಇದು ವಿಷಮ ಭಿನ್ನರಾಶಿ. ಪ್ರಶ್ನೆ ನಂಬರ್ ಎರಡು, ಐದು ಬೈ ಎಂಟು. ಇಲ್ಲಿ ವ್ಯತ್ಕ್ರಮ ಮಾಡಿದಾಗ ಎಂಟು ಬೈ ಐದು ಎಂದು ನಾವು ಬರೆದಿದ್ದೇವೆ. ವ್ಯತ್ಕ್ರಮ ಎಂಟು ಬೈ ಐದು, ಅಂಶ ಎಂಟು, ಛೇದ ಐದು ಬಂದಿದೆ. ಇದು ಕೂಡ ವಿಷಮ ಭಿನ್ನರಾಶಿ. ಪ್ರಶ್ನೆ ನಂಬರ್ ಮೂರು, ಒಂಬತ್ತು ಬೈ ಏಳು. ವ್ಯತ್ಕ್ರಮ ಮಾಡಿದಾಗ ಅದಲು ಬದಲಾಯಿಸಬೇಕು, ಏಳು ಬೈ ಒಂಬತ್ತು ಬಂದಿದೆ. ಇಲ್ಲಿ ಅಂಶ ಛೇದಕ್ಕಿಂತ ಸಣ್ಣದಾಗಿದೆ, ಆದ್ದರಿಂದ ಇದು ಸಮಭಿನ್ನ ರಾಶಿ.
ಪ್ರಶ್ನೆ ನಂಬರ್ ನಾಲ್ಕು, ಆರು ಬೈ ಐದು ವ್ಯತ್ಕ್ರಮ ಮಾಡಿದಾಗ ಐದು ಬೈ ಆರು ಎಂದು ಬರೆದಿದ್ದೇವೆ. ಇಲ್ಲಿ ಅಂಶ ಛೇದಕ್ಕಿಂತ ಸಣ್ಣದಾಗಿದೆ, ಆದ್ದರಿಂದ ಇದು ಸಮಭಿನ್ನ ರಾಶಿ. ಪ್ರಶ್ನೆ ನಂಬರ್ ಐದು, ಹನ್ನೆರಡು ಬೈ ಏಳು ವ್ಯತ್ಕ್ರಮ ಏಳು ಬೈ ಹನ್ನೆರಡು ಆಗಿದೆ. ಇಲ್ಲಿ ಏಳು ಹನ್ನೆರಡಕ್ಕಿಂತ ಚಿಕ್ಕ ಸಂಖ್ಯೆ, ಅಂಶ ಛೇದಕ್ಕಿಂತ ಚಿಕ್ಕದಾಗಿದೆ, ಆದ್ದರಿಂದ ಇದು ಸಮಭಿನ್ನ ರಾಶಿ. ಪ್ರಶ್ನೆ ನಂಬರ್ ಆರು, ಒಂದು ಬೈ ಎಂಟು. ಇಲ್ಲಿ ನಾವು ಒಂದು ಬೈ ಎಂಟನ್ನು ವ್ಯತ್ಕ್ರಮ ಮಾಡಿದಾಗ ಎಂಟು ಬೈ ಒಂದು ಎಂದು ಬಂದಿದೆ. ಇಲ್ಲಿ ನಾವು ಛೇದದಲ್ಲಿರುವ ಒಂದನ್ನು ಪರಿಗಣಿಸುವಂತಿಲ್ಲ, ಎಂಟನ್ನು ಮಾತ್ರ ನಾವು ತೆಗೆದುಕೊಳ್ಳಬೇಕು. ಎಂಟು ಒಂದು ಪೂರ್ಣಾಂಕವಾಗಿದೆ. ಇದು ಸಮಭಿನ್ನ ರಾಶಿ ಅಥವಾ ವಿಷಮ ಭಿನ್ನ ರಾಶಿಯನ್ನಾಗಿ ನಾವು ವರ್ಗೀಕರಿಸುವಂತಿಲ್ಲ. ಈ ಸಂಖ್ಯೆಯನ್ನು ಪೂರ್ಣಾಂಕವಾಗಿ ತೆಗೆದುಕೊಳ್ಳಬೇಕಾಗಿದೆ. ಪ್ರಶ್ನೆ ನಂಬರ್ ಏಳು, ಒಂದು ಬೈ ಹನ್ನೊಂದು ವ್ಯತ್ಕ್ರಮ ಹನ್ನೊಂದು ಬೈ ಒಂದು ಬಂದಿದೆ. ಈ ಲೆಕ್ಕವೂ ಕೂಡ ಮೊದಲಿನ ಲೆಕ್ಕದಂತೆ ಮಾಡಬೇಕು. ಇಲ್ಲಿ ಹನ್ನೊಂದು ಬೈ ಒಂದು ಆದ್ದರಿಂದ ಇಲ್ಲಿ ಒಂದನ್ನು ನಾವು ತೆಗೆದುಕೊಳ್ಳುವಂತಿಲ್ಲ, ಪೂರ್ಣ ಸಂಖ್ಯೆ ಹನ್ನೊಂದನ್ನು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿ ಸಮಭಿನ್ನ ರಾಶಿ ಮತ್ತು ವಿಷಮ ಭಿನ್ನ ರಾಶಿಗಳು ಬಂದಿಲ್ಲ. ಇಲ್ಲಿ ಹನ್ನೊಂದು ಒಂದು ಪೂರ್ಣಾಂಕವಾಗಿದೆ, ಆದ್ದರಿಂದ ಹನ್ನೊಂದನ್ನು ಪೂರ್ಣಾಂಕ ಅಥವಾ ಪೂರ್ಣ ಸಂಖ್ಯೆ ಎಂದು ಇಲ್ಲಿ ವರ್ಗೀಕರಿಸಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ಒಂದು ಮತ್ತು ಎರಡನೇ ಲೆಕ್ಕದ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮೂರು ಮತ್ತು ನಾಲ್ಕನೇ ಪ್ರಶ್ನೆಯ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.